ಮಚ್ಚು ಹಿಡಿದು ರೀಲ್ಸ್ ಮಾಡಿ ವಿವಾದಕ್ಕೆ ಗುರಿಯಾಗಿ ಜೈಲು ಪಾಲಾಗಿದ್ದ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದ ರಜತ್ ಮತ್ತು ವಿನಯ್ ಗೌಡ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದ್ರ ಬಗ್ಗೆ ಕಳೆದ ಅನೇಕ ದಿನಗಳಿಂದಲೂ ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. ಇವರಿಬ್ಬರ ಸ್ನೇಹ ಮುರಿದು ಬಿದ್ದಿದೆ, ಇಬ್ಬರು ಬೇರೆ ಬೇರೆಯಾಗಿದ್ದಾರೆ. ಈ ಫ್ರೆಂಡ್ಶಿಪ್ ಬ್ರೇಕ್ ಆಗೋದಕ್ಕೆ ಕಾರಣ ಇದೇ ರೀಲ್ಸ್ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೌದು, ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಪ್ರಕರಣದಲ್ಲಿ ಜೈಲು ಪಾಲಾಗಿ ಹೊರಬಂದ ನಂತರ ವಿನಯ್ ಗೌಡ ವಿಡಿಯೋವೊಂದನ್ನ ಮಾಡಿ ಕ್ಷಮೆಯಾಚಿಸಿದ್ರು. ಹಾಗೆಯೇ ಒಂದಷ್ಟು ವಿಚಾರಗಳ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ವಿನಯ್ ಗೌಡ ಅವರು ಆಡಿದಂತಹ ಮಾತುಗಳು ರಜತ್ಗೆ ಬೇಸರವನ್ನ ಉಂಟು ಮಾಡಿದೆ ಅನ್ನೋ ಮಾತುಗಳು ಕೂಡ ಕೇಳಿಬಂದಿತ್ತು. ಇದೀಗ ಇದೇ ಮೊದಲ ಬಾರಿಗೆ ರಜತ್ ಕಿಶನ್ ತಮ್ಮ ರೀಲ್ಸ್ ಬಗ್ಗೆ ಮತ್ತು ವಿನಯ್ ಅವರ ಸ್ನೇಹದ ಕುರಿತು ಮಾತನಾಡಿದ್ದಾರೆ. ತಾವು ಮಾಡಿದಂತಹ ಈ ರೀಲ್ಸ್ ಇಷ್ಟು ದೊಡ್ಡ ಪ್ರಕರಣವಾಗಿ ತಿರುವನ್ನ ಪಡೆಯುತ್ತೆ ಅಂತ ಅಂದುಕೊಂಡಿರ್ಲಿಲ್ಲ ಅಂತ ಹೇಳಿ ರಜತ್ ಮಾತನಾಡ್ತಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ತಮಗೆ ಕೊಟ್ಟಂತಹ ಪಾತ್ರಕ್ಕೆ ತಕ್ಕಂತೆ ಡ್ರೆಸ್ ಅನ್ನ ಹಾಕೊಂಡು ಪ್ರಾಪರ್ಟಿಯನ್ನ ಯೂಸ್ ಮಾಡಲಾಗಿತ್ತು. ಅದೇ ಪ್ರಾಪರ್ಟಿ ಅಂದ್ರೆ ಮಚ್ಚನ್ನ ಹಿಡಿದು ನಾವು ರೀಲ್ಸ್ ಮಾಡಿದ್ವಿ. ಆದ್ರೀಗ ವಿನಯ್ ಅದನ್ನ ತಮ್ಮ ಮೇಲೆ ತಿರುಗಿಸಿದ್ದು ಚೆನ್ನಾಗಿ ಕಾಣ್ಲಿಲ್ಲ ಅಂತ ಹೇಳಿ ರಜತ್ ವಿನಯ್ ಮೇಲೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ವಿನಯ್ದು ನಂದು ಹತ್ತು ವರ್ಷದ ಸ್ನೇಹ. ನನ್ನ ಬಗ್ಗೆ ವಿನಯ್ಗೆ ಚೆನ್ನಾಗಿ ಗೊತ್ತು, ವಿನಯ್ ಬಗ್ಗೆ ನನಗೂ ಚೆನ್ನಾಗಿ ಗೊತ್ತಿದೆ. ನಾನು ವಿನಯ್ರನ್ನ ಕರ್ಕೊಂಡು ಹೋಗಿ ಕೊಲೆಯನ್ನಾಗ್ಲಿ ದರೋಡೆಯನ್ನಾಗ್ಲಿ ಮಾಡಿಸಿಲ್ಲ. ಒಂದು ರೀಲ್ಸ್ ಮಾಡಿದ್ದೇವೆ ಅಷ್ಟೇ. ನಾನು ಹೆದರಿಸಿ ಬೆದರಿಸಿ ರೀಲ್ಸ್ ಮಾಡಿಸಿಲ್ಲ. ವಿನಯ್ ಕೂಡ ಚಿಕ್ಕ ಹುಡುಗ ಅಲ್ಲ, ಹೆದರಿಸಿ ಬೆದರಿಸಿ ರೀಲ್ಸ್ ಮಾಡೋಕ್ಕೂ ಆಗಲ್ಲ. ಇದರಿಂದ ಇಷ್ಟು ದೊಡ್ಡ ಇಶ್ಯೂ ಆಗಿದೆ. ಆದ್ರೆ ವಿನಯ್ ಮಾತನಾಡಿದಂತಹ ರೀತಿ ತಮಗೆ ಇಷ್ಟ ಆಗಿಲ್ಲ. ಇದ್ರ ಬಗ್ಗೆ ನಾನು ವಿನಯ್ ಅವರ ಜೊತೆಗೂ ಕೂಡ ಮಾತನಾಡಿದ್ದೆ. ಕೆಲವೊಂದು ವಿಚಾರಗಳನ್ನ ಚರ್ಚಿಸಿದಾಗ ವಿನಯ್ ನನ್ನ ಜೊತೆಗೆ ಮಾತನಾಡೋದನ್ನೇ ಬಿಟ್ಟಿದ್ದಾರೆ ಅಂತ ರಜತ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಜೈಲಿನಿಂದ ಒಟ್ಟೊಟ್ಟಿಗೆ ಹೊರಬಂದಂತಹ ಇಬ್ಬರು ಜೈಲಿಂದ ಹೊರಬಂದ ಮೇಲೆ ಪರಸ್ಪರ ಮಾತನಾಡಿಲ್ಲ. ವಿನಯ್ ರಜತ್ಗೆ ಫೋನ್ ಕೂಡ ಮಾಡಿಲ್ವಂತೆ. ಇದರ ಬಗ್ಗೆಯೂ ಕೂಡ ಮಾತನಾಡಿದ ರಜತ್, ವಿನಯ್ ತಮಗಿಂತ ಹತ್ತು ವರ್ಷ ದೊಡ್ಡವರಿದ್ದಾರೆ, ದೊಡ್ಡವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಏನ್ ಮಾತನಾಡಬೇಕು ಏನ್ ಮಾತನಾಡಬಾರ್ದು ಅಂತ. ನಮ್ಮ ಅಣ್ಣ ತಾನೇ ಮಾತನಾಡ್ಲಿ ಬಿಡಿ, ಆಮೇಲೆ ರೀಲ್ಸ್ ಮಾಡಲೇಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ವಿನಯ್ ಜೊತೆ ರೀಲ್ಸ್ ಮಾಡೋಕೆ ಇಲ್ಲಿ ಯಾರೂ ಕಾಯ್ಕೊಂಡು ಕೂತಿಲ್ಲ. ಅವರ ಪಾಡಿಗೆ ಅವರು ನೆಮ್ಮದಿಯಾಗಿ ಇರಲಿ, ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ತಾವು ಬಳಸಿದಂತಹ ಮಚ್ಚಿನ ವಿಚಾರಕ್ಕೂ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ರಿಯಾಲಿಟಿ ಶೋನಲ್ಲಿ ನಾವು ಬಳಸಿದ್ದು ಫೈಬರ್ ಮಚ್. ಅದೇ ಫೈಬರ್ ಮಚ್ನಲ್ಲಿ ರೀಲ್ಸ್ ಅನ್ನ ಕೂಡ ಮಾಡಿದ್ದು. ಆನಂತರ ಆ ಮಚ್ಚು ನನ್ನ ಕಾರ್ನಲ್ಲಿತ್ತು. ಅದು ಕಾರ್ನಲ್ಲಿ ಇರೋದು ಬೇಡ ಅಂತ ನಾನೇ ಸುಮನಹಳ್ಳಿಯ ಬ್ರಿಡ್ಜ್ ಬಳಿ ಎಸೆದು ಹೋದೆ ಅಂತ ರಜತ್ ಒಪ್ಕೊಂಡಿದ್ದಾರೆ ಕೂಡ. ಇಲ್ಲಿ ದುರಾದೃಷ್ಟಕರ ಸಂಗತಿ ಏನಪ್ಪಾ ಅಂದ್ರೆ ಈ ಒಂದು ರೀಲ್ಸ್ ಅತ್ಯಾಪ್ತ ಗೆಳೆಯರನ್ನ ದೂರ ಮಾಡಿದ್ದು. ಮುಂದಿನ ದಿನಗಳಲ್ಲಿ ಇವರಿಬ್ಬರು ತಮ್ಮ ನಡುವೆ ಇರುವಂತಹ ಮನಸ್ತಾಪಗಳನ್ನ ಮರೆತು ಸಮಸ್ಯೆಗಳನ್ನ ಪರಿಹರಿಸಿಕೊಂಡು ಒಂದಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.